ದಾಂಡೇಲಿಯ ಸರ್ವೆ ನಂಬರ್ ಎರಡರಲ್ಲಿರುವ ಒಂಬತ್ತು ಎಕರೆ ಹದಿನಾಲ್ಕು ಗುಂಟೆ ಜಾಗಕ್ಕೆ ನಾವು ಮಾಲೀಕರಾಗಿರುತ್ತೇವೆ: ಪ್ರಶಾಂತ್ ಶೆಟ್ಟಿ. ದಾಂಡೇಲಿ ನಗರದ ಸರ್ವೆ ನಂಬರ್ ಎರಡರಲ್ಲಿ ಬರುವ ದಾಂಡೇಲಿ ಹೋಬಳಿ ವ್ಯಾಪ್ತಿಯಲ್ಲಿರುವ ಒಂಬತ್ತು ಎಕರೆ ಹದಿನಾಲ್ಕು ಗುಂಟೆ ಜಮೀನಿಗೆ ನಾವು ಮೂರು ಜನ ಜಂಟಿ ಮಾಲಕರಿರುತ್ತೇವೆ ಎಂದು ಜಮೀನಿನ ಮಾಲಕರಾದ ಪ್ರಶಾಂತ್ ಶೆಟ್ಟಿ ಅವರು ಮಾಧ್ಯಮಕ್ಕೆ ನೀಡಿದ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ಆಸ್ತಿಯು ದಾಂಡೇಲಿಯ ಮೂಲ ನಿವಾಸಿಗಳು ಹಾಗೂ ದಾಂಡೇಲಪ್ಪನ ಆರಾಧಕರೂ ಆಗಿರುವ ರಾಮದಾಸ್ ಮಿರಾಶಿ ಮತ್ತು ಕುಟುಂಬಸ್ಥರು ತಮ್ಮ ಹಣಕಾಸಿನ ಅಡಚಣೆಯನ್ನು ನಿಭಾಯಿಸಲು ತಮ್ಮ ಆಸ್ತಿಯಲ್ಲಿ ಎನ್ಎ ಆದ ಜಮೀನನ್ನು ಮಾರಾಟ ಮಾಡಲು ನಿರ್ಧರಿಸಿ ಕಾನೂನು ಪ್ರಕಾರ ನಮಗೆ ಕ್ರಯಕ್ಕೆ ಕೊಟ್ಟಿರುತ್ತಾರೆ. ಇದು ಕಾನೂನು ಪ್ರಕಾರ ನಮ್ಮ ಹೆಸರಿಗೆ ಆರ್ ಟಿ ಸಿಯಲ್ಲಿ ದಾಖಲಾಗಿ ಈ ಸ್ವತ್ತು ನಮೂನೆ ಮೂರರ ಖರೀದಿದಾರರ ಹೆಸರಿನಲ್ಲಿ ದಾಖಲಾಗಿದ್ದು, ಎಲ್ಲ ದಸ್ತಾವೇಜುಗಳು ಉಚ್ಚ ನ್ಯಾಯಾಲಯದ ಆದೇಶಾನುಸಾರ ಸರಿಯಾಗಿರುತ್ತದೆ. ನಾವು ನಮಗೆ ಸೇರಿದ ಈ ಆಸ್ತಿಯನ್ನು ರಕ್ಷಿಸಿಕೊಂಡು ಅದರಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕಿದ್ದರಿಂದ ಬೇಲಿ ಹಾಕಿ ಭದ್ರಪಡಿಸುವ ಕೆಲಸವನ್ನು ಮಾಡುತ್ತಿದ್ದೇವೆ. ಆದರೆ ಈ ಮಧ್ಯೆ ಈ ಆಸ್ತಿಗೆ ಸಂಬಂಧವಿಲ್ಲದ ಕೆಲವರು ವ್ಯಕ್ತಿಗತ ದ್ವೇಷದಿಂದ ಸುಳ್ಳು ಆರೋಪವನ್ನು ಮಾಡಿ ನಮ್ಮ ತೇಜೋವಧೆಗೆ ಪ್ರಯತ್ನಿಸಿರುವುದು ಅತ್ಯಂತ ಖೇದಕರ. ನಮ್ಮ ಜಮೀನಿನ ವಿಷಯವಾಗಿ ಎಲ್ಲ ದಾಖಲೆಗಳು ಕಾನೂನುಬದ್ಧವಾಗಿದೆ ಎಂದು ತಿಳಿಸಲು ಬಯಸುತ್ತೇವೆ. ಕೆಲವು ಹಿತಾಸಕ್ತಿಗಳು ಹಬ್ಬಿಸುತ್ತಿರುವ ಸುಳ್ಳು ವದಂತಿಗಳಿಗೆ, ಸುಳ್ಳು ವಿಡಿಯೋಗಳಿಗೆ ಯಾರೂ ಕಿವಿಗೊಡಬಾರದಾಗಿ ಪ್ರಶಾಂತ್ ಶೆಟ್ಟಿ ಹಾಗೂ ಜಮೀನಿನ ಇನ್ನಿಬ್ಬರು ಮಾಲಕರು ಮಾಧ್ಯಮಕ್ಕೆ ನೀಡಿದ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.